ನೆನ್ಸ್ಕೊಳ್ಳಿ.
ಇಲ್ಲ ಇಲ್ಲ, ನಾನು ಬಾಳೆ ಎಲೆ ನೆನೆಸ್ಕೊಂಡ ಏಜ್ ಅಲ್ಲ.
ಇಲ್ಲ ಮೇಡಮ್, ಅಯ್ಯೋ ಚಿಚಿ, ಆ ಥರ ಅಲ್ಲ. ಅವಾಗ ಅಯ್ಯೋ ಆ ಥರ ಹೇಳಿಲ್ಲ. ಅವಾಗ ನಿಮಗೆ ಅನ್ಸುತ್ತೆ ಅಟ್ಲೀಸ್ಟ್ ಬಟ್ಟೆ ಹಾಕೊಂಡ್ ಬಂದಿದ್ದಾರೆ ಬಿಡ ಅವಾಗ ಅಂತ ಅನ್ಸುತ್ತೆ ನಿಮಗೆ. ಇಲ್ಲ ಮೇಡಮ್, ಸಿ ಸಿ ಇವಾಗ ಎಸ್ ಮ್ಯಾಮ್, ಏ ಚಿಚಿ ಮ್ಯಾಮ್, ನಾ ಏನು ಮೇಡಮ್ ನೀವು, ನಾನು ಇವ್ರು ಕೇಳಿದಕ್ಕೆ ನಾನು ನಿಮಗೆ ಆ ಥರ ಹೇಳ್ತೀನಿ.
ಏ, ನಾನು ಸೀನಿಯರ್ ಸಿಟಿಸನ್, ಹಂಗೆಲ್ಲ ಯೋಚನೆ ಮಾಡಲ್ಲ.
ನಾನು ಏನಂದ್ರೆ ಕೆಲವು ಟೈಮ್ ಏನಾಗುತ್ತೆ, ಆ, ನನ್ನ designers they are also human being.
ಹ್ಮ್.
ಎಲ್ಲೋ ಒಂದು ಕಡೆ ಕೆಲವು ಟೈಮ್ ಸರಿ ಅನ್ಸುತ್ತೆ, ಚೆನ್ನಾಗಿ ಅನ್ಸಿರೋದು ಕ್ಯಾಮ್ರಾ ಹತ್ರ ಬಂದಾಗ ಹಾಗೆ ಅನ್ಸಿರ್ಬೋದು, ಚೆನ್ನಾಗಿ ಕಾಣ್ತಿರೋ ಇರ್ಬೋದು. ಬಟ್ ಅದು ಚೆನ್ನಾಗಿ ಕಾಣಿಸಿಲ್ಲ ಅಂದಿದ್ದಕ್ಕೆ ನೆಕ್ಸ್ಟ್ ವೀಕ್ ಬರೋದು ಅಪ್ಪ ಇದೇನು ಸಖತ್ತಾಗಿದೆ ಅನ್ನೋ. So I think there's a dip that is there everywhere.
ಅದೇ ಅಲ್ಲ, but Costumes ವಿಚಾರ ನನ್ನ ನಾನು ಕೇಳಿದ್ದು, ಪ್ರಿಯಾ ಅವರೆಲ್ಲ ಪ್ರೋಗ್ರಾಮ್ ನೋಡಿ ನಿಮಗೇನಾದ್ರು ಕಾಂಪ್ಲಿಮೆಂಟ್ಸು ಕಾಮೆಂಟ್ಸು ಈ ಥರ ಮಾಡಿ ಅಥವಾ
ಹಾಂ, ಇಲ್ಲ ಮೇಡಮ್, ಬಿಗ್ ಬಾಸ್ ಅನ್ನೋ ವಿಚಾರ ಬಂದಾಗ ಅವ್ರು ಯಾರು ನನ್ನ ಹತ್ರ ಏನು ಡಿಸ್ಕಸ್ ಮಾಡೋಕ್ಕೆ ಹೋಗಲ್ಲ, because ನಾನು ಅದನ್ನು ಡಿಸ್ಕಸ್ ಮಾಡೋಕ್ಕೆ ಬಿಡಲ್ಲ. ಅದು ಫಸ್ಟಿಂದನೂ ಒಂದು ಬಂದ್ಬಿಟ್ಟಿದೆ. ಸೊ they all understand.
ಹ್ಮ್
ಏನಾಗುತ್ತೆ, ಪ್ರಿಯಾ ಅವರಿರಲಿ, ನನ್ನ ಮಗಳಿರಲಿ, ನಮ್ಮ ತಾಯಿ ಎಸ್ಪೆಷಲಿ ತುಂಬ ಫಾಲೋ ಮಾಡ್ತಾರೆ. And Priya also she follows everything. But ಅವರು ಏನಕ್ಕೆ ನನ್ನ ಹತ್ರ ಡಿಸ್ಕಸ್ ಮಾಡಲ್ಲ ಅಂದರೆ ಅವ್ರ ಒಪಿನಿಯನ್ ನನ್ನ ಮೇಲೆ ರಬ್ ಆನ್ ಆಗಬಾರ್ದು.
ಹ್ಮ್
It's a very unbiased program. ಅಲ್ಲಿ ಏನಾದ್ರು ಸಿನಿಮಾ ಹೇಳ್ತಾರೆ, ಈ ಸಿನಿಮಾ ಈ ಸೀನ್ ಇಷ್ಟ ಆಗಲಿಲ್ಲ, ಈ ಸಿನಿಮಾ ಚೆನ್ನಾಗಿಲ್ಲ, ಇದು ಅದ್ಭುತವಾಗಿ, ಇದು ಯಾಕೆ ಮಾಡೋಕ್ಕೆ ಹೋದೆ, ಇದು ವರ್ಕ್ ಆಗಲ್ಲ. ಬಟ್ ಇದು when it is like this, and trust me, ನನ್ಕಿನ್ನ ಕಷ್ಟ ಅವ್ರಿಗೇನು ಆ್ಯಕ್ಚುಲಿ ಹೇಳದೇ ಇರೋದು. ಮನ್ಸಿಗೆ ಬಂದಿದ್ದು ಹೇಳಬೇಕು, ಬಟ್ ಹೇಳ್ದೇ ಇರೋಕ್ಕಾಗಲ್ಲ. ಸೊ ನಾನೇನು ಮಾಡ್ತೀನಿ, ಬಿಗ್ ಬಾಸ್ ಅಂತ ಬಂದಾಗ ನಾನು ಯಾರ ಜೊತೆನೂ ನೋಡಲ್ಲ ಮೇಡಮ್.
ಹ್ಮ್
ಅವ್ರು ಏನು ಹೇಳ್ದ ಅಂಡ್ ಫಸ್ಟಿಗೆ ಒಂಚೂರು ನಮ್ಮ ತಾಯಿ ಹೇಳೋರು, ಇವರು ಹೇಳೋರು, ಬಟ್ ಈಗ ಯಾರು, because they understand the intensity behind that. ಅದೇನಾಗುತ್ತೆ, ಈಗ ಒಂದು ಅಭಿಪ್ರಾಯ ರಬ್ ಆನ್ ಆಗೋದು ಭಾಳ ಈಸಿ. They understand that.
hmm
ಅವ್ರು ಏನು ಹೇಳಕ್ ಹೋಗಲ್ಲ. ಬಹುಶಃ ಕೆಲವು ಟೈಮ್ ನಾನು ಮಾತಾಡಿದಾಗ ಕೆಲವು ಹೇಳ್ತಾರೆ, ನೀನು ಸ್ವಲ್ಪ ಕೋಪ ಜಾಸ್ತಿ ಮಾಡ್ಕೊಂಡ್ಯಾ ನೀನು ಅಂತ. But then they understand why I did it, ಬಿಟ್ಬಿಡ್ತಾರೆ ಅಲ್ಲಿಗೆ.
ಹ್ಮ್ ಬಟ್ ನೀವು ಕುಕ್ ಮಾಡ್ತಾ ಇದ್ರಲ್ಲ, ಅದು ತುಂಬ ಚೆನ್ನಾಗಿತ್ತು, ನಮಗೆಲ್ಲ ಇಷ್ಟ ಆಗ್ತಾ ಇತ್ತು. ಕುಕ್ ಮಾಡಿ ಯಾರನ್ನಾದ್ರೂ ಕರೀತಿದ್ರಿ. ಯಾವತ್ತಾರು ಒಬ್ಬ ಜರ್ನಲಿಸ್ಟು ನನ್ನಂಥವ್ರನ್ನ ಕರೀರಿ ಅಂತ ನಂಗೆ ಆಸೆ ಇದೆ. ಯಾಕೆಂದರೆ ಕುಕ್ಕಿಂಗ್ ಅಂದರೆ ನಂಗೆ ತುಂಬ ಇಷ್ಟ. ಆಮೇಲೆ ನೀವು ಎಷ್ಟು ವೆರೈಟಿ ಮಾಡ್ತೀರಾ, ನಮ್ಮನ್ನೆಲ್ಲ ನೀವು ಕರೆಯೋದಿಲ್ಲ. ಎಷ್ಟು ವರ್ಷ ನಾವು ನಿಮ್ಮ ಜೊತೆ ಇಲ್ವಾ?
ಇದು ಪ್ರಶ್ನೆ ಅಂದ್ರೆ
ನಾನು ಬಂದು ತರ್ಟಿ ಫೈವ್ ಇಯರ್ಸ್ ಆಯ್ತು ಈ ಫೀಲ್ಡ್ಗೆ. ನೀವು ಒಂದಿನ ನನ್ನ ಬಿಗ್ ಬಾಸ್ ಕುಕ್ಕಿಂಗಿಗೆ ಕರೀಲಿ ಅಂತ ತುಂಬ ಆಸೆ ಇದೆ.
ಮೇಡಮ್, ನೀವು ಇದು ಹೇಳಿದ್ರಲ್ಲ, ಖಂಡಿತ ಕರೆದು ನಾನು ಮಾಡ್ತೀನಿ, ಇದು ನನ್ನ ಮಾತು.
ಒಂದು ಡಿಶ್ ಮಾಡಿಕೊಡ್ಬೇಕು ನನಗೆ.
ಡಿಶ್ ಮಾಡಿದ್ರೆ ವೆರೈಟಿ ಹೆಂಗೆ ಮಾಡ್ತೀನಿ ಅಂತ ಹೆಂಗೆ ಗೊತ್ತಾಗುತ್ತೆ?
ಹಾಂ ಸರಿ ಸರಿ, ಆಯ್ತು.
ವೆರೈಟಿ ಮಾಡೋಣ ಬನ್ನಿ. ಇದು ಇದು ನೀವು ಕೇಳಿದಿರ, ನಾನು ಹಂಡ್ರೆಡ್ ಪರ್ಸೆಂಟ್ ಮ್ಯಾಮ್.
Thank you so much,
ನಿಮ್ಮೊಬ್ಬರಿಗೆ ಆದ ತಕ್ಷಣ ಇವಾಗ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ನೋಡಿ ಗುರು, ನಮಗೆ ಕರೀಲಿಲ್ಲ ಅಂತ ಬರ್ತದೆ. ಸೊ ಸರ್, ಹಿರಿಯರೇ,
ಸರ್, ಬಂದಿದ್ದೀವಿ ಸರ್, ಎಷ್ಟು ಸಲ
Sir, this uh, to Mister
ನಮಗೂ ಅಷ್ಟೇ.
ಬಂದಿದ್ದೀವಿ.
Alok. Uh,
thank thank you.
So I I definitely I think
sir, Mister Alok.
ನೀವು ಹೇಳಿದ್ದು correct madam.
ಹಾಂ, Tunga Tunga Renuka Chitra magazine.
I think one of the one of the days, yes madam ಅಂತಾನೆ ಕರೆಯೋದು ಮೇಡಮ್. ಸೊ ನಾನು one of the days, maybe next year or something, ನನ್ನ ನನ್ನ ಕೈ ಅಡುಗೆ ನನಗೆ ನೀವು ಎಷ್ಟು ಜನ ಗೊತ್ತಿಲ್ಲ ಮೇಡಮ್, ನನ್ನ ಮಾಧ್ಯಮಕ್ಕೆ ನಾನು ಮಾಡಿಕೊಡ್ತೀನಿ.
ಹ್ಞೂ,
ನಾನು this is
ಕೇಳಿರೋದು ನಾನು first.
Super sir, such a sweet gesture ಅದು.
my my my
ಅದ್ರ ಮೂಲಕ ಈ question and answer session.
One second, Mister No, no, Mister Alok, last question from last again.
Sir, almost Alok.
Mister